ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ, ಸೇವೆನೇ ಇವನ ಕಾಯಕ. ದಾನದಲ್ಲಿ ಕರ್ಣನು, ಆದರ್ಶದಿ ರಾಮನು, ಪ್ರೇಮದಲ್ಲಿ ಬುದ್ಧನು, ಜ್ಞಾನದಲ್ಲಿ ಭೀಷ್ಮನು. ದಾನ ಧರ್ಮ ಮಾಡುವ.
ಇವತ್ತು ನಮ್ಮ ಗಾಂಧಿನಗರ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಉಮೇಶ್ ಅವರ ನೇತೃತ್ವದಲ್ಲಿ ಸಮೃದ್ಧಿ ಮನೋವಿಕಾಸ ಕೇಂದ್ರದ ಮಕ್ಕಳಿಗೆ ಇವತ್ತು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು, ಮಾನ್ಯ ಆರೋಗ್ಯ ಸಚಿವರು ಮತ್ತು ಗಾಂಧಿನಗರದ ಶಾಸಕರಾದಂಥ ನಮ್ಮ ಸಾಹೇಬರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಉಮೇಶ್ ಅಣ್ಣವರ ಅಧ್ಯಕ್ಷತೆಯಲ್ಲಿ ಇವತ್ತು ಎಲ್ಲ ಮಕ್ಕಳಿಗೂ ಕೂಡ ಸಿಹಿಯನ್ನು ಹಂಚಿ ಜೊತೆಗೆ ಊಟದ ವ್ಯವಸ್ಥೆನ ಮಾಡಲಾಗಿದೆ. ಮಕ್ಕಳು ಕೂಡ ಈಗಾಗಲೇ ಅವರಿಗೆ ವಿಶ್ ಮಾಡಿದ್ದಾರೆ. ನಮ್ಗೆ ಭಾಳ ಸಂತೋಷ ಆಯಿತು. ಎಷ್ಟೋ ಜನ ವಿಶ್ ಮಾಡಿದರು. ಜೊತೆಗೆ ಈ ಸ್ಪೆಷಲ್ ವಿಶ್ ನಮ್ಮ ಸಾಹೇಬರಿಗೆ ವಿಶೇಷವಾಗಿ ಸೇರುತ್ತೆ ಅಂತೇಳಿ ನಾವು ಅನ್ಕೋತಾ ಇದ್ದೀವಿ.
ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಪ್ರತಿ ವರ್ಷವೂ ಇಲ್ಲಿ ಏನು ನಮ್ಮ ಕುಮಾರ ಪಾರ್ಕ್ ಇರೋಂಥ ಬುದ್ಧಿಮಾನ ಮಕ್ಕಳು ಏನಿದೆ, ಅವ್ರ ಜನ್ಮದಿನನ ಇಲ್ಲಿ ಪ್ರತಿದಿನ ಮೇಡಮ್ ಆಗಲಿ ಸಾಹೇಬ್ರಾಗಲಿ ಅವ್ರ ಊಟದ ವ್ಯವಸ್ಥೆ ಅವರೇ ಮಾಡ್ತಾರೆ. ದಿನೇಶ್ ಗುಂಡೂರಾವ್ ಸಾಹೇಬರು ಅವ್ರ ಮನೆಯಿಂದನೇ ಅವ್ರದ್ದೇನಿದೆ ಊಟದ ವ್ಯವಸ್ಥೆ ನಮ್ಮ ಕೈಯಿಂದನೇ ಹೋಗ್ಬೇಕು ಅಂತೇಳಿ ಪ್ರತಿ ವರ್ಷವೂ ಮಾಡ್ತಾರೆ. ಈ ಮಕ್ಕಳ ಆಶೀರ್ವಾದ ಆ ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೆ ಇರಲಿ. ಯಾಕಂದರೆ ಅವರು 6 ಬಾರಿ ಸಚಿವರಾಗಿದ್ದಾರೆ. ಇನ್ನು ಮುಂದೆ ಸಾಕಷ್ಟು ಹುದ್ದೆಗೆ ಹೋಗಲಿ ಅಂತ ನಮ್ಮೆಲ್ಲರ ಪ್ರಾರ್ಥನೆ.
ನಮಸ್ತೆ, ನಮಸ್ತೆ. ನಟರಾಜ್ ಅಂತ. ನಮ್ಮ ಸ್ನೇಹಿತರಾದ ಉಮೇಶ್ ಅವರ ನೇತೃತ್ವದಲ್ಲಿ ಇವತ್ತು ಮಾತೃಶ್ರೀ ಮನೋವಿಕಾಸ ಕೇಂದ್ರದಲ್ಲಿ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ MLA ಸಾಹೇಬರಾದಂಥ ದಿನೇಶ್ ಗುಂಡೂರಾವರ ಹುಟ್ಟುಹಬ್ಬ, ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳಿಗೆಲ್ಲ ಊಟದ ವ್ಯವಸ್ಥೆ ಮಾಡಿ ಮೂರೊತ್ತು ಅವರು ಉಮೇಶ್ ಅವರು ಈ ನೇತೃತ್ವದಲ್ಲಿ ಈ ಇದ್ದು ಊಟದ ವ್ಯವಸ್ಥೆ ನಡೀತಿದೆ.